ನಮಸ್ಕಾರ ಸ್ನೇಹಿತರೆ, ಗುರುವಾರ ದಿನದಂದು ನಾವು ಮಾಡುವಂತಹ ಕೆಲಸ ವಿಷ್ಣುವಿನ ಆಶೀರ್ವಾದ ಮತ್ತು ಪ್ರಬಲ ಗುರುವಿನ ಕೃಪೆ ದೊರೀತದ ಅನ್ನುವಂತಹ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಇದು ನಮ್ಮ ಜೀವನದಲ್ಲಿ ಸಂತೋಷ, ಸಮೃದ್ಧಿಯನ್ನು ತರ್ತದ. ಗುರುವಾರ ನಾವು ಯಾವ ಕೆಲಸಗಳನ್ನು ಮಾಡಬೇಕು, ಗುರುವಾರ ಯಾವ ಯಾವ ಕೆಲಸಗಳನ್ನು ಮಾಡೋದ್ರಿಂದ ಪ್ರಯೋಜನ ಏನು ಅಂತ ಇಲ್ಲಿ ಹೇಳ್ತಾ ಇದ್ದೀನಿ ನೋಡ್ರಿ. ಗುರುವಾರ ಅಂದರೆ ಭಗವಾನ್ ವಿಷ್ಣುವಿಗೆ ಸಮರ್ಪಿತವಾದ ದಿನವಾಗಿದೆ. ಈ ದಿನ ವಿಷ್ಣು ದೇವರನ್ನು ನಿಯಮಾನುಸಾರ ಪೂಜಿಸಲಾಗ್ತದ. ಈ ದಿನ ವಿಷ್ಣು ದೇವರನ್ನು ಪೂಜಿಸುವುದಾದರೆ ಮತ್ತೊಂದೆಡೆ ಗುರು ಬೃಹಸ್ಪತಿಯನ್ನು ಪೂಜೆಯನ್ನು ಮಾಡ್ತೀವಿ. ಯಾವ ವ್ಯಕ್ತಿಯ ಜಾತಕದಲ್ಲಿ ಗುರು ದೋಷ ಇರ್ತದೆಯೋ ಅಥವಾ ಗುರು ದುರ್ಬಲನಾಗಿರ್ತಾನೋ ಅವನು ತನ್ನ ಪ್ರತಿ ಕಾರ್ಯದಲ್ಲೂ ನಷ್ಟವನ್ನು, ಹಾನಿಯನ್ನು ಎದುರಿಸ್ತಾ ಬರ್ತಿರ್ತಾನೆ. ಈ ಕಾರಣದಿಂದಾಗಿ ಪ್ರಬಲ ಗುರುವನ್ನು ಹೊಂದಲು, ವಿಷ್ಣುವಿನ ಅನುಗ್ರಹವನ್ನು ಪಡೆದುಕೊಳ್ಳಲು ಗುರುವಾರದ ದಿನದಂದ ನೀವು ಈ ಕೆಲಸಗಳನ್ನು ಮಾಡಬೇಕು. ಯಾವ ಕೆಲಸ ಅಂತೇಳಿ ಹೇಳ್ತೀನಿ. ಭಗವಾನ್ ವಿಷ್ಣು ಮತ್ತು ಗುರು ಬೃಹಸ್ಪತಿಯ ಆರಾಧನೆ ನಮ್ಮ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರ್ತದ. ಅದೇ ರೀತಿ ಹಣದ ಸಂಬಂಧಿತ ಸಮಸ್ಯೆಗಳಿಂದ ಪರಿಹಾರವನ್ನು ಕೂಡ ನೀಡ್ತದ. ಗುರುವಾರದಂದು ನಾವು ಯಾವ ಕೆಲಸಗಳನ್ನು ಮಾಡಬೇಕು ಅಂದರೆ, ಶ್ರೀಮಂತರಾಗುವುದು ಪ್ರತಿಯೊಬ್ಬ ವ್ಯಕ್ತಿಯ ಕನಸಾಗಿರ್ತದ ಮತ್ತು ಅನೇಕ ಜನರು ಇದಕ್ಕಾಗಿ ತಮಗೆ ಎಷ್ಟು ಸಾಧ್ಯವೋ ಅಷ್ಟು ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಎಲ್ಲರಿಗೂ ಯಶಸ್ಸು ಸಿಗೋದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಸಂಪತ್ತಿನ ದೇವರಾದ ಕುಬೇರನನ್ನು ಪೂಜಿಸಬೇಕು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಕುಬೇರನನ್ನು ಸಂಪತ್ತಿನ ದೇವರು ಎಂದು ಪರಿಗಣಿಸಲಾಗ್ತದೆ ಮತ್ತು ಕುಬೇರನಿಂದ ಆಶೀರ್ವಾದ ಪಡೆದ ವ್ಯಕ್ತಿಯು ಎಂದಿಗೂ ಹಣದ ಕೊರತೆಯನ್ನು ಎದುರಿಸಲು ಸಾಧ್ಯವೇ ಇಲ್ಲ ಎಂದು ಹೇಳಲಾಗ್ತದೆ. ನೀವು ಅಂದರೆ ನಾವು ಹಣದ ಸಂಬಂಧಿತ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ತಾಮ್ರದ ತಟ್ಟೆಯಲ್ಲಿ ಕುಬೇರ ಯಂತ್ರ ಅಥವಾ ಶ್ರೀಯಂತ್ರವನ್ನು ಕೆತ್ತಿಸಿ ನಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಬೇಕು. ಇಲ್ಲದೇ ಇದ್ದರೆ ಅಂದರೆ ಕವಡೆ, ಕುಂಕುಮ ಅಥವಾ ಅರಿಶಿಣದ ಸಣ್ಣ ಸಣ್ಣ ಪ್ಯಾಕೆಟ್ಗಳನ್ನು ಕೂಡ ಇಟ್ಕೋಬೇಕು. ಇನ್ನು ಗುರುವಾರದಂದು ಭಗವಾನ್ ವಿಷ್ಣುವಿಗೆ ಸಮರ್ಪಿಸಲಾಗಿದೆ. ಈ ದಿನ ಬಾಳೆ ಮರವನ್ನು ಪೂಜಿಸಲು ವಿಶೇಷ ದಿನವೆಂದು ಪರಿಗಣಿಸಲಾಗಿದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ವಿಷ್ಣುವು ಬಾಳೆ ಮರದಲ್ಲಿ ನೆಲೆಸಿರ್ತಾನೆ ಮತ್ತು ಬಾಳೆ ಮರವನ್ನು ಸರಿಯಾದ ವಿಧಿವಿಧಾನಗಳೊಂದಿಗೆ ಪೂಜಿಸಿದರೆ ವಿಷ್ಣು ಶೀಘ್ರದಲ್ಲೇ ಸಂತುಷ್ಟನಾಗ್ತಾನೆ ಮತ್ತು ತನ್ನ ಭಕ್ತರಿಗೆ ಸಂತೋಷ ಮತ್ತು ಸಮೃದ್ಧಿಯನ್ನು ನೀಡ್ತಾನೆ ಅನ್ನುವಂಥ ನಂಬಿಕೆ ಕೂಡ ಅದೇ. ಇನ್ನು ಗುರುವಾರದ ವ್ರತದ ಬಗ್ಗೆ ಹೇಳಬೇಕು ಅಂದರೆ, ಶಾಸ್ತ್ರದ ಪ್ರಕಾರ ಅಂದರೆ ಯಾರ್ದಾರ್ದು ವ್ಯಕ್ತಿಯ ಜಾತಕದಲ್ಲಿ ಗುರುವು ಕೆಟ್ಟ ಸ್ಥಿತಿಯಲ್ಲಿದ್ದರೆ ಅವರು ಮದುವೆಯಲ್ಲಿ ವಿಳಂಬ ಅಥವಾ ಅಡಚಣೆಯನ್ನು ಎದುರಿಸಬೇಕಾಗ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಗುರುವಿನ ಮೆಚ್ಚಿಸಲು ನಾವು ಗುರುವಾರದಂದು ಉಪವಾಸ ವ್ರತವನ್ನು ಮಾಡಬೇಕಾಗ್ತದೆ. ಆದರೆ ನಾವು ಮಾಡುವಂತಹ ಗುರುವಾರ ಉಪವಾಸ ಅಂದರೆ ನಾವು ಪೂರ್ತಿಯಾಗಿ ಉಪವಾಸ ಕೂಡ ಮಾಡ್ಬೋದು, ಅಥವಾ ಏನಾದರೂ ಆರೋಗ್ಯದ ಸಮಸ್ಯೆ ಇದ್ದರೆ ಒಂದು ಒಪ್ಪತ್ತು ಊಟವನ್ನು ಮಾಡಿಕೊಂಡು ಇನ್ನು ಒಂದು ಒಪ್ಪತ್ತು ಉಪವಾಸವನ್ನು ಮುರಿದ್ರೂ ಕೂಡ ನಡೀತದೆ. ಗುರುವಿನ ಆಶೀರ್ವಾದಕ್ಕಾಗಿ ಉಪವಾಸ ಮಾಡೋದ್ರಿಂದ ಜಾತಕದಲ್ಲಿ ಗುರುವು ಬಲಗೊಳ್ಳುತ್ತಾನೆ. ಅದೇ ರೀತಿ ಗುರುವಾರ ಉಪವಾಸ ಮಾಡ್ತಾ ಇದ್ದರೆ ಹಳದಿ ಬಣ್ಣದ ವಸ್ತುಗಳನ್ನು ಸೇವಿಸಬೇಕು. ಹಳದಿ ಬಣ್ಣದ ವಸ್ತುಗಳು ಅಂದರೆ ಅರಿಶಿಣವನ್ನು ಹಾಕಿದಂತಹ ಯಾವುದಾದ್ರೂ ಹಳದಿ ಶಿರಾ ಆಗಿರ್ಬೋದು, ಅಕಸ್ಮಾತ್ ಅರಿಶಿಣ ಹಾಕಿರುವಂತಹ ಯಾವುದಾದ್ರೂ ಒಂದು ಪದಾರ್ಥವನ್ನು ಮಾಡಿಕೊಂಡು ನೀವು ಸೇವನೆಯನ್ನು ಮಾಡ್ಬೋದು. ಇನ್ನು ಗುರುವಾರದಂದು ವಿಷ್ಣುವಿನ ಪೂಜೆ. ಗುರುವಾರ ಹಳದಿ ಬಟ್ಟೆಗಳನ್ನು ಧರಿಸಿ ಮತ್ತು ಹಳದಿ ಬಣ್ಣದ ವಸ್ತುಗಳನ್ನು ತಿನ್ನಿರಿ. ಇದರಿಂದ ಭಗವಾನ್ ವಿಷ್ಣುವಿನ ಕೃಪೆ ಲಭಿಸ್ತದ. ಮಾನಸಿಕ ನೆಮ್ಮದಿಯೊಂದಿಗೆ ಜೀವನದ ಎಲ್ಲ ರೀತಿಯ ಕಷ್ಟಗಳಿಂದ ಮುಕ್ತಿಯೂ ಕೂಡ ಸಿಗ್ತದ. ಈ ದಿನ ನಾವು ವಿಷ್ಣುವಿನ ದೇವರನ್ನು ಪೂಜಿಸುತ್ತಿದ್ದರೂ ಅವನ ಪೂಜೆಯಲ್ಲಿ ತಪ್ಪದೇ ಹಳದಿ ಬಣ್ಣವನ್ನು ಬಳಸಬೇಕು ಅಂತಲೇ ಹೇಳ್ತೀನಿ. ಹಳದಿ ಬಣ್ಣದ ಹೂಗಳನ್ನು ಪೂಜೆಯಲ್ಲಿ ಬಳಸ್ರಿ, ಹಳದಿ ವಸ್ತ್ರವನ್ನು ಧರಿಸ್ರಿ, ಹಳದಿ ಏನಾದರೂ ಹಳದಿ ಆಗಿರುವಂತಹ ಪದಾರ್ಥಗಳನ್ನು ಸೇವನೆಯನ್ನು ಮಾಡಿರಿ ಅಂತಲೇ ಹೇಳ್ತೀನಿ. ಅದೇ ರೀತಿ ಉಪವಾಸ ವ್ರತವನ್ನು ಮಾಡಿದ್ರೆ ಗುರುವಾರದ ಉಪವಾಸವು ಮನುಷ್ಯನ ಅದೃಷ್ಟವನ್ನು ತೆರೀತದೆ. ಗುರುಗ್ರಹದಿಂದ ಅದೃಷ್ಟ ಜಾಗೃತವಾಗಿರೋದ್ರಿಂದ ನಾವು ಗುರುವಾರ ಉಪವಾಸವನ್ನು ಮಾಡಬೇಕು. ಏಕೆಂದರೆ ಜಾತಕದಲ್ಲಿ ಅದೃಷ್ಟ ಸ್ಥಾನದ ಅಧಿಪತಿಯು ಕೂಡ ಗುರು ಆಗಿರ್ತಾರೆ. ಈ ದಿನ ನಾವು ವಿಷ್ಣು ದೇವರನ್ನು ಪೂಜೆಯನ್ನು ಮಾಡ್ತಾ ಉಪವಾಸ ವ್ರತವನ್ನು ಮಾಡಬೇಕು. ಅದೇ ರೀತಿ ಗುರುವಾರ ಉಪವಾಸವನ್ನು ಮಾಡಬೇಕು ಅಂದರೆ ಯಾರಾದರೂ ಮೆಡಿಸಿನ್ಗಳ ಟ್ಯಾಬ್ಲೆಟ್ಗಳನ್ನು ತಗೊಳ್ತಾ ಇದ್ದರೆ ಅರ್ಧ ಅಂದರೆ ಒಂದು ಅಂದರೆ ಮಧ್ಯಾಹ್ನ ಊಟ ಮಾಡಿದ್ರೆ ಸಾಯಂಕಾಲ ಬಿಡ್ರಿ, ಸಾಯಂಕಾಲ ಊಟ ಮಾಡಬೇಕಂದ್ರೆ ಮಧ್ಯಾಹ್ನ ಉಪವಾಸ ಇರಿ. ಹಳದಿ ಬಣ್ಣದ ಏನಾದರೂ ಶೀರಾ ಆಗಿರ್ಬೋದು, ಈ ಥರ ಹಳದಿ ಬಣ್ಣ ಹಾಕಿರುವಂತಹ ಅವಲಕ್ಕಿ ಆಗಿರ್ಬೋದು, ಈ ಥರ ನೀವು ಸೇವನೆಯನ್ನು ಮಾಡೋದು ಕೂಡ ನಡೀತದೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.